ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಮನೇಲಿ ಏನಾಗ್ತದೆ? ಮನೆ ಒಂದು ದೊಡ್ಡ ರಣರಂಗ ಆಗಿ ಮಾರ್ಪಡ್ತಿದ್ಯಾ, ಕುರುಕ್ಷೇತ್ರ ಯುದ್ಧನೇ ನಡೀತಿದೆ ಅನ್ನೋಷ್ಟ್ರ ಮಟ್ಟಿಗೆ ಮನೆ ವಾತಾವರಣ ಬದಲಾಗ್ಬಿಟ್ಟಿದೆ. ಗೌರಿಗೋಸ್ಕರ ಒಂದು ಯುದ್ಧನೇ ನಡೀತದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಾಣಿಕ್ಯ ತನ್ನ ತಂಗಿ ಗೌರಿನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಅವಳಿಗೋಸ್ಕರ ಪ್ರಾಣನೂ ಬೇಕಾದ್ರೆ ಕೊಡ್ತಾರೆ, ಅಷ್ಟು ಪ್ರೀತಿ ಮಾಡ್ತಾರೆ ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ತಂಗಿನ. ಅಂಥ ತಂಗಿ ಬದುಕು ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು ಅಂತ ಮಾಣಿಕ್ಯ ಮದುವೆ ದಿನಾನೇ ದೊಡ್ಡ ಪ್ಲ್ಯಾನ್ನ ಮಾಡಿದೆ. ಅಪ್ಪು ಮದುವೆನ ತಪ್ಸೋಕೆ ನೋಡಿದ್ರು, ಅಪ್ಪು ಗೌರಿ ಮದುವೆ ತಪ್ಸೋಕೆ ನೋಡಿದ್ರು ಕೂಡ ಅದು ಉಲ್ಟಾ ಹೊಡಿತು. ಇಲ್ಲಿ ಮಾಣಿಕ್ಯ ಪ್ಲ್ಯಾನ್ ಉಲ್ಟಾ ಆಯಿತು. ಗೌರಿ ಅಪ್ಪುನೇ ಮದುವೆ ಆಗೋ ಹಾಗಾಯಿತು. ಇದರಿಂದಾಗಿ ಮಾಣಿಕ್ಯ ಹುಚ್ಚಾದ, ಕುಡ್ಕೊಂಡು ಮನೆಗೆ ಬಂದ. ಕುಡ್ಕೊಂಡು ಮನೆಗೆ ಬಂದಿದ್ದೆ ಇದಕ್ಕೆಲ್ಲ ಕಾರಣ ಅಪ್ಪನೇ ಅಂತ ಅಪ್ಪನ ಮೇಲೆ ರೇಗೋಕೆ ಶುರು ಮಾಡ್ದ. ತನ್ನ ತಂಗಿನ ಮುತ್ತಿನ ಥರ ಸಾಕಿದ್ವಿ, ಅವಳನ್ನ ಎಷ್ಟು ಜೋಪಾನ ಮಾಡಿದ್ವಿ, ಆದರೆ ನಿಮ್ಗೆಲ್ರಿಗೂ ಕೂಡ ಗೌರಿನ ಕಳಿಸ್ಬೇಕಿತ್ತು ಅನ್ಸುತ್ತೆ. ಅದಕ್ಕೋಸ್ಕರನ ಅವಳನ್ನ ಮನೆಯಿಂದ ಅವನ ಮನೆಗೆ ಕಳಿಸ್ಕೊಟ್ಬಿಟ್ರಿ, ಅದಕ್ಕೆ ಅವನ ಜೊತೆ ಮದುವೆ ಮಾಡಿಬಿಟ್ರಿ ಅಲ್ವಾ, ಅವಳು ನಿಮಗೆ ಭಾರ ಆಗಿಬಿಟ್ಟಿದ್ಲು ಅಲ್ವಾ, ನಿಮ್ಮಿಂದಾನೇ ನನ್ನ ತಂಗಿ ಬದುಕು ಹಾಳಾಗೋಯ್ತು, ಹಾಗೆ ಹೀಗೆ ಅಂತ ಮಾಣಿಕ್ಯ ಅಪ್ಪನ ಮೇಲೆ ಕೂಗಾಡ್ತಾ ಇದ್ದ. ಆದರೆ ಸವಿ ಮಾತ್ರ, ಮಾವ ಏನು ಮಾಡ್ತಾರೆ, ಗೌರಿ ಅಕ್ಕನೇ ತಾನೇ ಪ್ರೀತಿಸಿ ಮದುವೆ ಆಗ್ತೀನಿ ಅಂದಿದ್ದು, ಗೌರಿ ಅಕ್ಕ ಚೆನ್ನಾಗಿರ್ತಾರೆ ಅಂತ ಅನಿಸಿರೋದಕ್ಕೆ ಮಾವ ಮದುವೆ ಮಾಡಿರೋದು ಅಂತ ಮಾಣಿಕ್ಯಾಗೆ ಸವಿ ಹೇಳೋ ಪ್ರಯತ್ನ ಮಾಡ್ತಾಳೆ. ಆದರೆ ಮಾಣಿಕ್ಯ ಮಾತ್ರ ಇಲ್ಲಿ ಸವಿ ಮೇಲೂ ಕೂಡ ರೇಗ್ತಾರೆ. ಜೊತೆಗೆ ತನ್ನ ಅಪ್ಪ ತನ್ನ ಮಗಳನ್ನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿ ಮಾಣಿಕ್ಯ ಹಠಕ್ಕೆ ಬೀಳ್ತಾರೆ. ಇಲ್ಲಿ ಅಪ್ಪನಿಗೂ ಕೂಡ ಹುಚ್ಚಿಡ್ತಿದೆ, ಆದರೆ ಯಾರ ಮುಂದೆ ಕೂಡ ತೋರಿಸ್ಕೋತಾ ಇಲ್ಲ. ಅಣ್ಣ ಎಷ್ಟು ಗೌರಿನ ಪ್ರೀತಿ ಮಾಡ್ತಾರೋ ಅಪ್ಪ ಕೂಡ ಪ್ರಾಣಕ್ಕೆ ಹೆಚ್ಚಾಗಿ ಗೌರಿನ ಪ್ರೀತಿ ಮಾಡ್ತಾರೆ. ತನ್ನ ಮಗಳನ್ನ ಮನೆ ಇಟ್ಕೋಬೇಕು, ಶಂಕರನ ಅಂದರೆ ಅಪ್ಪನ ಮನೆ ಅಳಿಯ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಈ ಮದುವೆ ಮಾಡಿಸಿದ್ರು. ಆದರೆ ಗೌರಿ ಅಪ್ಪನ ಪ್ಲಾನ್ನೇ ಉಲ್ಟಾ ಮಾಡಿಬಿಟ್ಲು. ತನ್ನ ಮಗಳು ಮತ್ತೆ ವಾಪಸ್ ಮನೆಗೆ ಬಂದೇ ಬರ್ತಾಳೆ, ಮಂಗಳಮ್ಮ ಖಂಡಿತ ಮನೆಗೆ ಸೇರಿಸೋಲ್ಲ, ಆಶೀರ್ವಾದನೆ ಮಾಡಲಿಲ್ಲ ಅಂತ ಹೇಳಿ ಮನೇಲಿ ಮಗಳು ಬರ್ತಾಳೆ ಅಂತ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಆದರೆ ಸುತ್ತ ಆರಾಮ್ ಗೌರಿ ಮನೆಗೆ ಬರಲಿಲ್ಲ. ಇದರಿಂದ ಅಪ್ಪನ ತಲೆ ಕೂಡ ಕೆಟ್ಟಿತ್ತು. ಈ ಕಡೆ ಮಗ ಹೇಳ್ತಿದ್ದಾಗೆ ತನ್ನ ಮಗಳನ್ನ ಖಂಡಿತ ಕರ್ಕೊಂಡು ಬರ್ತೀನಿ, ನೀನು ಯೋಚನೆ ಮಾಡಬೇಡ ಅಂತ ಅಪ್ಪ ಮಗನಿಗೆ ಮಾತು ಕೊಡ್ತಾರೆ. ಇದರಿಂದ ಮಾಣಿಕ್ಯಗೂ ಕೂಡ ಸಮಾಧಾನ ಆಗುತ್ತೆ. ಆದರೂ ಕೂಡ ಇನ್ನೂ ಕರ್ಕೊಂಡೇ ಬರ್ತಿಲ್ವಲ್ಲ ಅಪ್ಪ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ನಡೀರಿಯಪ್ಪ ಹೋಗೋಣ, ಮೊದಲು ಹೋಗಿ ಗೌರಿನ ಕರ್ಕೊಂಡು ಬರೋಣ ಅಂತಿದ್ರೆ ಅದಕ್ಕೂ ಕೂಡ ಕಾಲ ಬರಬೇಕು, ಖಂಡಿತ ಆಗೋ ಟೈಮ್ಗೆ ಎಲ್ಲ ಕೂಡ ಆಗತ್ತೆ, ನೀನು ಸುಮ್ಮನಿರು ಅಂತ ಹೇಳ್ತಿದ್ದಾರೆ. ಹೋ, ನೀವೆಲ್ಲ ಕೂಡ ನಾಟಕ ಮಾಡ್ತಿದ್ರ ಅನ್ಸುತ್ತೆ, ನಿಮ್ಮ ಮಾತನ್ನು ಕಟ್ಕೊಂಡು ನಾನು ಸುಮ್ಮನಿದ್ರೆ ನನ್ನ ತಂಗಿ ಬದುಕು ಸರ್ವನಾಶ ಆಗಿಬಿಡುತ್ತೆ, ಅವಳು ನೆಮ್ಮದಿಯಾಗಿರುವುದಿಲ್ಲ, ನಿಮ್ಮನ್ನೆಲ್ಲ ಕೇಳ್ಕೊಂಡು ನಾನು ಸುಮ್ಮನಿರುವುದಿಲ್ಲ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ ಅಂತ ಹೇಳಿ ಮಾಣಿಕ್ಯ ಗೌರಿ ಮನೆಗೆ ಹೊರಡ್ತಾ ಇದ್ರೆ ಅತ್ತ ಕಡೆ ಅಪ್ಪು ಜಾಸ್ತಿ ಸಂಬಳ ಬೇಕು ಅಂತ ಹೇಳಿ ಜಾಸ್ತಿ ಸಂಬಳಕ್ಕೋಸ್ಕರ ಕೆಲಸಕ್ಕೆ ಅಂಗಲಾಚುತ್ತಿದ್ದಾನೆ.
Because ಈಗ ಸಂಸಾರ ಇದೆ, ಮನೆ ನೇಯಿಸ್ಬೇಕು, ಗೌರಿ ನೋಡ್ಕೋಬೇಕು, ಎಲ್ಲ ಜವಾಬ್ದಾರಿ ಕೂಡ ಅಪ್ಪುಗೆ ಇರೋದ್ರಿಂದಾಗಿ ಇಲ್ಲಿ ಅಪ್ಪು ಕೆಲಸನ ಜಾಸ್ತಿ ಮಾಡ್ತೀನಿ, ಸಂಬಳ ಜಾಸ್ತಿ ಕೊಡಿ ಅಂತ ಹೇಳ್ತಿದ್ದಾರೆ. ಅವರು ಕೂಡ ಸರಿ ಆಯಿತು, ಇಲ್ಲಿ ಮಾಡಿ, ಬೇರೆ ಕಡೆ ಕೂಡ ಮಾಡು, ಸಂಬಳ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದಾಗ ಇಲ್ಲಿ ಸರಿ ಆಯಿತು ಅಂತ ಕೆಲಸ ಮಾಡೋಕ್ಕೆ ಹೋದರೆ ಅಲ್ಲಿಗೆ ಹೆಗ್ಡೆ ಅವರೇ ಎಂಟ್ರಿ ಕೊಡ್ತಾರೆ. ರಘುರಾಮ್ ಹೆಗ್ಡೆ ಅವರು ಎಂಟ್ರಿ ಕೊಟ್ಟಿದ್ದೆ, ಇನ್ನು ಮುಂದೆ ಅಪ್ಪು ಕೆಲಸ ಮಾಡ್ಲಿಕ್ಕೆ ಬರುವುದಿಲ್ಲ, ನನ್ನ ಜೊತೆ ಬಾ ಅಂತ ಎಳೆದುಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅಪ್ಪು ಜೊತೆ ಇನ್ನು ಮುಂದೆ ನೀನು ನನ್ನ ಜೊತೆ ಗೌರಿನ ಕರ್ಕೊಂಡು ನಮ್ಮ ಮನೆಗೆ ಬರಬೇಕು, ನೀನು ನಮ್ಮ ಮನೇಲೇ ಉಳ್ಕೋಬೇಕು, ಇನ್ನು ಮುಂದೆ ಗೌರಿ ನನ್ನ ಮನೇಲೇ ಇರ್ತಾಳೆ ಅಂತ ಹೇಳಿದ ತಕ್ಷಣ ಈ ಕಡೆ ಸಿಡಿದು ಹೋಗ್ಬಿಡ್ತಾನೆ ಅಪ್ಪು. ಯಾವುದೇ ಕಾರಣಕ್ಕೂ ಅದಂತೂ ಸಾಧ್ಯ ಇಲ್ಲ, ನನ್ನ ಮನೆಯಾಳಿಯ ಆಗಿ ಅಂತ ಹೇಳ್ತಿದ್ರ, ಖಂಡಿತ ಇಲ್ಲ ಅಂತ ಜಟಾಪಟಿಗಿಳಿತಾನೆ. ಯಾಕೆ ಇರೋಕ್ಕಾಗೋದಿಲ್ಲ, ನೀನು ಬರಲೇಬೇಕು ನಮ್ಮ ಮನೆಗೆ ಅಂದಾಗ ಏನು ಹೇಳ್ತಿದ್ರ ನೀವು ಹೆಗ್ಡೆ ಅವರೇ? ನಿಮಗೆ ಗೊತ್ತಿರಲಿಲ್ವಾ ಗೌರಿನ ಮದುವೆ ಆದಮೇಲೆ ನನ್ನ ಬದುಕೆ ಗೌರಿದಾಗತ್ತೆ, ನನ್ನ ಬದುಕಿನ ಜೊತೆ ಅವಳು ಬದುಕು ಅಂಟ್ಕೊಂಡಿರುತ್ತೆ ಅಂತ. ಮದುವೆ ಬೇಡ ಅಂದರೂ ಕೂಡ ಪ್ರೀತಿಸಿ ಮದುವೆ ಆಗಲೇಬೇಕು ಅಂತ ಹೇಳಿ ಅಷ್ಟೊಂದು ದುಂಬಾಲ್ ಬಿದ್ರಿ. ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರ. ನಾನು ಮಂಗಳಮ್ಮನ ಮಗ, ಸ್ವಾಭಿಮಾನ ಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟು ಬದುಕೋನಲ್ಲ, ಮಂಗಳಮ್ಮನ್ನು ಕಳಿಸ್ಕೊಳ್ಳೋದಿಲ್ಲ, ನಾನು ಕೂಡ ನಿಮ್ಮ ಮನೆಗೆ ಮನೆ ಅಳಿಯಾಗಿ ಬರುವುದಿಲ್ಲ, ನಾನು ನಮ್ಮ ಮನೇಲೇ ಇರ್ತೀನಿ, ನಿಮ್ಮ ಮಕ್ಕಳನ್ನ ಬೇಕಿದ್ರೆ ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಿದ್ದಾನೆ. ಈ ಕಡೆ ಹೆಗ್ಡೆಯವ್ರು ಮಾತ್ರ ಸುಮ್ಮನೆ ದಯಮಾಡಿ ಸುಮ್ಮನಿದ್ದು ಬಿಡು, ನನ್ನ ಮಾತನ್ನು ಕೇಳು, ಬಂದ್ಬಿಡು ನನ್ನ ಮನೆಗೆ, ಗೌರಿನ ಕರ್ಕೊಂಡು ಅಂತಿದ್ರೆ ಸುತ್ತ ಆರಾಮ್ ಒಪ್ಕೋತಾ ಇಲ್ಲ ಅಪ್ಪು. ಹೌದಾ, ಹಾಗಿದ್ರೆ ನಿಮ್ಮಮ್ಮ ಸ್ವಾಭಿಮಾನ ತೋರ್ಸೋಕ್ಕೆ ಬದುಕಿದ್ರೆ ತಾನೆ ಅಂತ ಹೇಳಿ ಬ್ಲ್ಯಾಕ್ಮೇಲ್ ಮಾಡೋಕೆ ಹೆಗ್ಡೆಯವರು ಶುರು ಮಾಡ್ಕೋತಿದ್ದಾಗೆ, ಏನು ಬ್ಲ್ಯಾಕ್ಮೇಲ್ ಮಾಡ್ತಿದ್ರ ನನಗೆ? ಅಯ್ಯೋ, ಅಮ್ಮಂಗೆಲ್ಲ ವಿಷಯ ಕೂಡ ಹೇಳ್ಬಿಡ್ತೀರಾ, ಹೇಳ್ಕೊ ಹೋಗಿ, ಬೇಕು ಅಂದರೆ ಹೇಳ್ಕೊಳ್ಳಿ, ಆದರೆ ಅದಕ್ಕೂ ಹಿಂದೆ ಇನ್ನೂ ಕೆಲವೊಂದು ಸತ್ಯಗಳಿದೆ ಅಲ್ವಾ, ಅದು ಒಂದೇ ವಿಷಯನ? ಮದುವೆ ಯಾಕಾಯಿತು, ಮದುವೆ ಹಿಂದಿನ ರಹಸ್ಯ ಏನು, ನೀವೇನು ಇನ್ನೇನೇನು ಸತ್ಯ ಮುಚ್ಚಿಟ್ಟಿದ್ರ, ಪ್ರೀತಿ ವಿಷಯ ಏನು, ಯಾಕೆ ನೀವು ನನಗೆ ಪ್ರೀತಿ ಮಾಡೋಕೆ ಹೇಳಿದ್ರಿ, ಎಲ್ಲ ವಿಷಯ ಕೂಡ ಗೌರಿಗೆ ನಾನು ಕೂಡ ಹೇಳಬೇಕಾಗತ್ತೆ ಅಂತ ಹೆಗ್ಡೆ ಅವ್ರನ್ನೇ ಎದುರಿಸ್ಬಿಡ್ತಾನೆ ಇಲ್ಲಿ ಅಪ್ಪು. ಏನು ಮಾತಾಡ್ತಿದ್ಯಾ, ನನಗೆ ಬ್ಲ್ಯಾಕ್ಮೇಲ್ ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ ನಾನು ಬ್ಲ್ಯಾಕ್ಮೇಲ್ ಮಾಡ್ತಿದ್ದೀನಿ ಅಂತ ಯಾಕೆ ಅನ್ಕೋತಿದ್ರ? ನೀವು ಬ್ಲ್ಯಾಕ್ಮೇಲ್ ಮಾಡ್ತಿದ್ರೆ ನಾನು ಬ್ಲ್ಯಾಕ್ಮೇಲ್ ಮಾಡ್ತಿದ್ದೀನಿ ಅಂದ್ಕೊಳ್ಳಿ, ನೀವು ಸತ್ಯನೇ ಹೇಳಬೇಕು ಅಂತ ಅಮ್ಮಂಗೆ ಅಂದ್ಕೊಂಡಿದ್ರೆ ನಾನು ಕೂಡ ಸತ್ಯನೇ ಹೇಳ್ತೀನಿ ಅಂತ ಅಂದ್ಕೊಳ್ಳಿ. ನೀವು ಹೇಳಿದ ತಕ್ಷಣ ನಾನು ಕೂಡ ಸುಮ್ಮನಿರುವುದಿಲ್ಲ, ಗೌರಿಗೆ ಎಲ್ಲ ಸತ್ಯ ಕೂಡ ಹೇಳಬೇಕಾಗತ್ತೆ, ನಿಮ್ಮ ಮುಖವಾಡ ಬಟಾ ಬೈಲಾಗಬೇಕಾಗತ್ತೆ ಅಂತ ಹೇಳಿ ಅವ್ರಿಗೆ ಟಕ್ಕರ್ ಕೊಟ್ಟು ಅಪ್ಪು ಅಲ್ಲಿಂದ ಹೋಗ್ತಾನೆ. ಇದರಿಂದಾಗಿ ತಲೆ ಕೆಟ್ಟೋಗ್ಬಿಡುತ್ತೆ ರಘುರಾಮ್ ಅವ್ರಿಗೆ. ಅತ್ತ ಕಡೆ ಗೌರಿನೇ ನೀರನ್ನು ಸೇದು ಅಷ್ಟರ ಮಟ್ಟಿಗೆ ಅರ್ಚನೆ ಮಾಡಿಬಿಟ್ಟಿದ್ದಾಳೆ. ಸ್ನಾನಕ್ಕೆ ಅಂತ ಬಂದರೆ ತಾನೇ ಸ್ನಾನ ಮಾಡಿ ಇರೋ ಬರೋ ನೀರೆಲ್ಲ ಖಾಲಿ ಮಾಡಿ ಗೌರಿ ಹೋಗಿ ಬಾವಿಲಿ ನೀರು ಸೇದಿ ನೀರು ತುಂಬಿಕೊಳ್ಳೋಷ್ಟು ಮಟ್ಟಿಗೆ ಅರ್ಜುನ ಗೌರಿ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ. ಈ ಕಡೆ ಗೌರಿ ನನಗೆ ಯಾರೂ ಸಹಾಯ ಮಾಡೋದು ಬೇಕಾಗಿಲ್ಲ, ನಾನೇ ಎಲ್ಲವನ್ನ ಕೂಡ ಮಾಡ್ತೀನಿ, ನಮ್ಮನೇಲಿ ನಾನೇ ಕೆಲಸ ಮಾಡ್ತದೆ ಅಂದಮೇಲೆ ಇಲ್ಲಿ ಇದನ್ನು ಮಾಡೋದು ಕಷ್ಟ ಅಲ್ಲ, ಬರದೇ ಇರಬಹುದು, ಆದರೆ ಖಂಡಿತವಾಗ್ಲೂ ಕೆಲಸ ಕಲ್ತ್ಕೋತೀನಿ ಅಂತ ಹೇಳಿ ಇಲ್ಲಿ ಅಪ್ಪುವ ಅತ್ತೆಯ ಕೊನೆ ಮಗಳಿಗೆ ಹೇಳಿ ಅವಳೇ ನೀರನ್ನು ಸೇದೋದ್ರ ಮುಖಾಂತರ ಅವಳು ಎಷ್ಟು ಎಷ್ಟು ಗಟ್ಟಿಗಿತ್ತಿ ಅನ್ನೋದನ್ನು ಎಲ್ಲರ ಮುಂದೆ ತೋರಿಸ್ಕೊತಿದ್ದಾಳೆ. ಈ ಕಡೆ ಅವಳ ಗಟ್ಟಿಗಿತ್ತಿದ್ದಾನ, ಅವಳ ಧೈರ್ಯ ಸ್ಥೈರ್ಯನ ನೋಡಿದ ಅಪ್ಪು ಅತ್ತೆಗೆ ಭಯನೇ ಶುರುವಾಗ್ಬಿಡುತ್ತೆ. ಏನಪ್ಪ ಇದು, ಇವಳು ಕೂಡ ಅದಕ್ಕೆ ಥರನೇ ಸ್ವಾಭಿಮಾನಿ, ಹಠಗಾತಿ, ಛಲಗಾತಿ. ಇದನ್ನು ನೋಡಿದ್ದೆ ಖಂಡಿತ ಅತ್ತೆ ಅಂತ ಅದಕ್ಕೆ ಅಂತೂ ಅವಳನ್ನು ಕ್ಷಮಿಸಿ ಮನೆಗೆ ಸೇರಿಸ್ಕೊಂಡು ಆಶ್ಚರ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು ಅಂತ ಅಂದ್ಕೊಂಡಿದ್ದೆ, ಕಿತಾಪತಿ ಮಾಡೇ ಬಿಡ್ತಾರೆ. ಈ ಕಡೆ ಮಂಗಳಮ್ಮವ್ರಿಗೂ ಕೂಡ ಗೌರಿನ ನೋಡಿ ಏನಿಷ್ಟು ಈ ಹುಡುಗಿ ಗಟ್ಟಿ ಅಂತ ಹೇಳಿ ಅನ್ನಿಸ್ತದೆ. ಅಷ್ಟರಲ್ಲಿ ಅಪ್ಪು ಮನೆಗೆ ಬರ್ತಿದ್ದಾರೆ. ಅಪ್ಪು ಬರೋಕ್ಕೂ ಮುನ್ನ ಇಲ್ಲಿ ಸೋದರತ್ತೆ ಹೋಗಿ ಮಾಣಿಕ್ಯಗೆ ಕಾಲೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ಗೌರಿನ ಮನೇಲಿ ಕೆಲಸ ಮಾಡಿಸ್ತಿದ್ದಾರೆ, ಬಾವಿಲಿ ನೀರು ಸೇದ್ತಿದ್ದಾಳೆ ಅಂತ. ಫೈನಲಿ ಇಲ್ಲಿ ಮಾಣಿಕ್ಯ ಮನೆಗೆ ಬಂದೇ ಬಿಡ್ತಾರೆ. ತನ್ನ ತಂಗಿ ನೀರು ಸೇದ್ತಿರೋದನ್ನ ನೋಡಿದೆ ಮಾಣಿಕ್ಯ ಫುಲ್ ಶಾಕ್ ಆಗ್ತಿದ್ದಾರೆ. ತನ್ನ ತಂಗಿನ ಇಟ್ಕೊಂಡು ಏನು ಮಾಡ್ತಿದ್ಯಾ ಗೌರಿ ನೀನು, ಈ ಮನೆಯವರೆಲ್ಲ ಸೇರಿಕೊಂಡು ನಿನಗೆ ಕಷ್ಟ ಕೊಡ್ತಿದ್ದಾರೆ, ಏ ಅಪ್ಪು ಏನೋ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ತಂಗಿನೇ ಕೆಲಸ ಮಾಡಿಸ್ತೀಯಾ, ಕೆಲಸದವಳು ಅಂತ ಅಂದ್ಕೊಂಡಿದ್ಯಾ ನನ್ನ ತಂಗಿನ, ಏನು ಮಾಡ್ತೀನಿ ನೋಡು ನಿನಗೆ ಅಂತ ಹೇಳಿ ಕಪಾಳಕ್ಕೆ ಬಾರಿಸೇ ಬಿಡ್ತಾರೆ ಮಾಣಿಕ್ಯ ಅಪ್ಪು ಕೆನ್ನೆಗೆ. ಇದರಿಂದಾಗಿ ಮಂಗಳಮ್ಮ ಕೂಡ ಸಿಟ್ಟಿಗೆ ಹೇಳ್ತಾರೆ, ಏನು ಮಾಡಿದೆ ನೀನು, ನನ್ನ ಮಗನ ಮೇಲೆ ಕೈ ಮಾಡುವಷ್ಟು ಧೈರ್ಯನ ನಿನಗೆ ಅಂತ ಹೇಳಿ ಇಲ್ಲಿ ಮಾಣಿಕ್ಯ ಕೆನ್ನೆಗೂ ಕೂಡ ಮಂಗಳಮ್ಮ ಬಾರಿಸ್ಬಿಡ್ತಾರೆ. ಇಲ್ಲಿ ಗೌರಿ ಅಪ್ಪು ಶಾಕ್ ಆಗಿದ್ದಾರೆ. ಈ ಕಡೆ ತನ್ನ ತಂಗಿಗೋಸ್ಕರ ಮಾಣಿಕ್ಯ ನಿಂತರೆ ಮಗನಿಗೋಸ್ಕರ ಮಂಗಳಮ್ಮ ನಿಂತ್ಕೋತಿದ್ದಾರೆ. ಹಾಗಿದ್ರೆ ಈ ಒಂದು ಇನ್ಸಿಡೆಂಟಿಂದ ಈ ಕಡೆ ಮಂಗಳಮ್ಮ ಗೌರಿನ ಕರ್ಕೊಂಡು ಮನೆಯಿಂದ ಹೊರಡ್ತಾ ಇರಿ ಅಂತ ಹೇಳ್ಬಿಡ್ತಾರೆ. ಗೌರಿಗೆ ಇವತ್ತೇ ಅಪ್ಪುವಿನ ಮನೆ ಕೊನೆ ದಿನವಾಗ್ಬಿಡುತ್ತಾ, ಗಂಡ ಹೆಂಡತಿ ದೂರವಾಗಬೇಕಾಗತ್ತಾ? ಮಾಣಿಕ್ಯ ತನ್ನ ತಂಗಿನ ಕರ್ಕೊಂಡು ತನ್ನ ಮನೆಗೆ ಹೊರಟೆ ಹೋಗ್ಬಿಡ್ತಾನ. ಏನಾಗತ್ತೆ ಮುಂದೆ, ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.